You got to smile all the while. ಈ ಜೀವನ it's yours every day. You got to smile all the while. ಈ ಜೀವನ it's yours every day.
ಗುಣ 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 ಗು ಗುಣ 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 ಗು ಗುಣ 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 ಗು. ಚುಕ್ಕಿ ತಾರೆ ನಾಚುವಂತ ಒಮ್ಮೆ ನೀನಗು, ಕೆನ್ನೆ ತುಂಬ ಚಂದ್ರಬಿಂಬ ಚುಂಬಿಸೋ ನಗು, ಮುದ್ದು ಕಂದನಿಂದ ಕದ್ದ ಮುತ್ತಿನ ನಗು, ಕೆನ್ನೆ ತುಂಬ ಚಂದ್ರಬಿಂಬ ಚುಂಬಿಸೋ ನಗು.
ಬ್ಯಾಗನ್ನ ತರಂಗಿಲ್ಲ. ಬ್ಯಾಗ್ ತರಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು? ಪಠ್ಯೇತರ ಚಟುವಟಿಕೆಗಳನ್ನ ನಾವು ಏನ್ ಮಾಡ್ಬೇಕಾಗ್ತತಿ ಅಂತಂದ್ರ ಮೂರನೇ ಶನಿವಾರ ದಿವಸ ಮಾಡ್ಬೇಕಾಗ್ತದೆ. ಅದರ ಪ್ರಯುಕ್ತ ಒಂದು ಮತ್ತು ಎರಡನೇ ತರಗತಿಯ ಮುದ್ದು ವಿದ್ಯಾರ್ಥಿಗಳು ಈಗ ನಿಮ್ಮ ಮುಂದ ಒಂದು ಅಭಿನಯ ಗೀತೆಯನ್ನ ಮಾಡಿ ತೋರಿಸುವ ಮುಖಾಂತರ ಈ ಕಾರ್ಯಕ್ರಮಕ್ಕೆ, ಸಂಭ್ರಮದ ಶನಿವಾರಕ್ಕೆ ಮೆರುಗನ್ನ ನೀಡ್ತಾ ಇದ್ದಾರೆ. ಆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು.
I'm so happy, oh so happy. Sing with me. La la la, I'm so happy, oh so happy. Sing with me. Clap, clap, clap your hands. ಬೇಕೇ ಬೇಕೇ ತರಕಾರಿ, ಬೇಕೇ ಬೇಕೇ ತರಕಾರಿ, ತರ ತರ ಜಾತಿಯ ತರಕಾರಿ, ತರ ತರ ಜಾತಿಯ ತರಕಾರಿ. ಬೆಣ್ ಬೆರಳನ್ನು ಹೊರಡುವ ಬೆಂಡೆಕಾಯಿ, ಬೆರಳನ್ನು ಹೊರಡುವ ಬೆಂಡೆಕಾಯಿ, ಹಾವನ್ನು ಪಡವ ಹಾನ ಹಾವನ್ನು ಹೊರಡುವ ಪಡವಲಕಾಯಿ.
ಮರಳಿ ಬಾ ಕಂದ ನಮ್ಮ ಶಾಲೆಗೆ, ಶಿಕ್ಷಣ ಸಿಗತೈತಿ ಆಟದೊಟ್ಟಿಗೆ. ಬರಲಿ ಬಾ ಕಂದ ನಮ್ಮ ಶಾಲೆಗೆ, ಶಿಕ್ಷಣ ಸಿಗತೈತಿ ಆಟದೊಟ್ಟಿಗೆ.
ಇವತ್ತು ಸಂಭ್ರಮದ ಶನಿವಾರದ ಒಂದು ಕಾರ್ಯಕ್ರಮದಲ್ಲಿ ನಮ್ ಇವತ್ತು ಆಕ್ಚುಲಿ ಇರೋದ್ ವಿಷಯ ಪೌಷ್ಟಿಕತೆ,ಸ್ವಾಸ್ಥ್ಯ ಮತ್ತು ಶುಚಿತ್ವದ ಬಗ್ಗೆ. ಅವುಗಳನ್ನ ಕೂಡ ನಾಟಕದ ಮೂಲಕ ನಮ್ಮ ಮಕ್ಕಳು ಪಾತ್ರಾಭಿನಯ ಮೂಲಕ ಮಾಡುತ್ತಾರೆ. ಅದರ ಜೊತೆಗೆ ಇನ್ನೊಂದು ಆಕ್ಟಿವಿಟಿ, ನೀವೀಗ A to Z alphabetical letters ಅನ್ನ A for apple, B for ball, C for cow ಈ ರೀತಿ ವರ್ಡ್ಸ್ ಗಳನ್ನ ಹೇಳ್ತೀರಿ. ಈಗ ನಮ್ಮ ಮಕ್ಕಳು A to Z alphabetic letters ಅನ್ನ ಫ್ರೀಡಮ್ ಫೈಟರ್ಸ್ ಅಂದ್ರ ಫ್ರೀಡಮ್ ಫೈಟರ್ಸ್ ನೇಮ್ಗಳ ಹೆಸರುಗಳನ್ನ ಆ ಮಕ್ಕಳು ಹೇಳ್ತಾರೆ. A for Ambedkar, B for Bhagat Singh, ಈ ರೀತಿ A to Z freedom fighters name ಅನ್ನ ಹೆಸರನ್ನ ಒಬ್ಬೊಬ್ಬರಾಗಿ ಹೇಳ್ತಾರೆ.
A for Ambedkar, B for Bhagat Singh, C for Chandrashekhar Azad, D for Dayanand Saraswati,
E for Vidyasa Ishwar Chandra Vidyasagar,
F F for Firoz Shah Mehta, G for Gopalakrishna Gokhale, H for Hedgewar, I for Indira Gandhi,
ಜೋರ್ ಹೇಳ್ರಿ.
For Jawaharlal Nehru.
Jawaharlal Nehru.
K for Kasturba Gandhi,
L for Lala Lajpat Rai, M for Mahatma Gandhiji, N for Netaji Subhash Chandra Bose, O for Onake Obavva,
P for Pandit Madan Mohan Malviya,
Q for Queen Lakshmibai, R for Rabindranath Tagore, S for Sardar Vallabhbhai Patel, T for Tatya Tope, U for U for Udham Udham Singh,
Udham Singh.
V for Vivekanand,
W for Walter Velu Nachiyar,
X for Gwaji D Vasudev Phadke,
Y for Jasuf Meher Ali,
Z for Zeenat Mahal.
Very good.
ಬೆಳವಣಿಗೆಗಾಗಿ ಸಹಾಯ ಮಾಡುವ ಆಹಾರ ವಸ್ತುಗಳಲ್ಲಿ ತೊಗರಿಬೇಳೆ ತಿನ್ನುತ್ತೇನೆ. ಹಾಗಾದರೆ ನೀ ನೀನು ಬೆಳವಣಿಗೆಗಾಗಿ ಸಹಾಯ ಮಾಡುವ ಆಹಾರ ವಸ್ತುಗಳಲ್ಲಿ ನೀನು ಏನು ಉಪಯೋಗಿಸ್ತೀಯ ಶ್ರಾವಣಿ?
ಅಲ್ಫಿಯಾ, ನಾನು ಬೆಳವಣಿಗೆಗೆ ಸಹಾಯ ಮಾಡುವ ಆಹಾರ ವಸ್ತುಗಳಲ್ಲಿ ಅಲಸಂದಿ, ಹಾಲು, ಮೊಟ್ಟೆ,
ನಾನು ಬೆಳವಣಿಗೆಗೆ ಸಹಾಯ ಮಾಡು ಮಾಡಲು ಉಪಯೋಗಿಸುತ್ತೇನೆ.
ಹಾಗಾದರೆ ದೇಹಕ್ಕೆ ರಕ್ಷಣೆ ಒದಗಿಸುವ ಆಹಾರ ವಸ್ತುಗಳಲ್ಲಿ ನಾನು ಸೇಬು ಹಣ್ಣು ತಿನ್ನುತ್ತೇನೆ. ನೀನು ದೇಹಕ್ಕೆ ರಕ್ಷಣೆ ಒದಗಿಸುವ ಆಹಾರ ವಸ್ತುಗಳಲ್ಲಿ ನೀ ಏನು ಉಪಯೋಗಿಸ್ತೀಯ?
ನಾನು ದೇಹಕ್ಕೆ ರಕ್ಷಣೆ ಒದಗಿಸುವ ಆಹಾರ ವಸ್ತುಗಳಲ್ಲಿ ಬಾಳೆಹಣ್ಣು, ತುಪ್ಪ, ಹಾಲು, ಮೊಟ್ಟೆ, ತರಕಾರಿಗಳನ್ನು ನಾನು ದೇಹಕ್ಕೆ ರಕ್ಷಣೆ ಒದಗಿಸಲು ಉಪಯೋಗಿಸುತ್ತೇನೆ.
ಹಾಗಾದರೆ ನೀನು ತಿನ್ನುವ ಆಹಾರ ವಸ್ತುಗಳಲ್ಲಿ ಶಕ್ತಿ ನೀಡುವ, ಬೆಳವಣಿಗೆಗಾಗಿ ಸಹಾಯ ಮಾಡುವ ಮತ್ತು ದೇಹದ ಆರೋಗ್ಯವನ್ನು ಕಾಪಾಡುವ ಪೋಷಕಾಂಶಗಳಿವೆ ಎಂದು ನಿನಗೆ ಗೊತ್ತೇ?
ಇಲ್ಲ, ನನಗೆ ಗೊತ್ತಿಲ್ಲ. ಹಾಗಾದರೆ ಈ ಎಲ್ಲ
ಈ ಪೋಷಕಾಂಶಗಳೇ ಶರ್ಕರ ಪಿಷ್ಟಗಳು, ಪ್ರೋಟೀನ್ಗಳು, ಮೆದಸ್ಸು ಅಥವಾ ಕ- ಕೊಬ್ಬು, ಖನಿಜ ಲವಣಗಳು, ಜೀವಸತ್ವಗಳು.
ಹಾಗಾದರೆ ಈ ಎಲ್ಲ ಪೋಷಕಾಂಶಗಳಲ್ಲಿ ಯಾವ ಯಾವ ಆಹಾರವಿರುತ್ತದೆ ಹೇಳು ನೋಡೋಣ.
ಶರ್ಕರ ಪಿಷ್ಟಗಳ ವಹಂತ ಆಹಾರ ಪದಾರ್ಥ ರೀತಿ ಎಲ್ಲ.
ನಿಮಗೆ ಒಂದು ಪರೀಕ್ಷೆ ಇಡುತ್ತೇನೆ, ನೋಡೋಣ ಯಾರು ಯಾರು ಎಷ್ಟು ಅರ್ಥೈಸಿಕೊಂಡಿದ್ದೀರಾ ಎಂದು. ಯುಧಿಷ್ಠಿರ.
ಪ್ರಣಾಮ ಗುರುದೇವ.
ಪ್ರಣಾಮಗಳು. ಆ ದೂರದಲ್ಲಿ ಕಾಣಿಸುತ್ತಿರುವ ಗಿಡದಲ್ಲಿ ನಿನಗೇನು ಕಾಣಿಸುತ್ತಿದೆ?
ಗುರುದೇವ, ನನಗೆ ಆ ಗಿಡದಲ್ಲಿ ಪಕ್ಷಿ ಕಾಣಿಸುತ್ತಿದೆ. ಆದರೆ ಅದಕ್ಕೆ ಬಾಣ ಬಿಟ್ಟರೆ ಅದರ ಅದರ ಪಕ್ಕದಲ್ಲಿರುವ ಗೂಡಿನಲ್ಲಿ ಬೀಳುತ್ತದೆ. ಗೂಡು ಕೆಳಗೆ ಬಿದ್ದರೆ ಇರುವ ಇರುವೆ ಗೂಡಿನಲ್ಲಿ ಬೀಳುತ್ತದೆ. ಇದರಿಂದ ಎಲ್ಲದಕ್ಕೂ ನಷ್ಟವಾಗುತ್ತದೆ ಗುರುದೇವ.
ಸರಿ, ಹೊರಡು. ಭೀಮ, ಬಾ.
ನಮಸ್ಕಾರ ಗುರುಜಿ.
ನಿನಗೇನು ಕಾಣಿಸುತ್ತಿದೆ ಅಲ್ಲಿ?
ನನಗೂ ನನಗೆ ಅಗ್ರಜನಿಗೂ ಏನು ಕಾಣಿಸುತ್ತೋ ನನಗೂ ಅದೇ ಕಾಣಿಸುತ್ತಿದೆ. ಆ ಆ ಮರದಲ್ಲಿರುವ ರುಚಿ ರುಚಿಯಾದ ಫಲವು ಕಾಣಿಸುತ್ತಿದೆ.
ಸರಿ, ಹೊರಡು. ದುರ್ಯೋಧನ, ನಿನಗೇನು ಕಾಣಿಸುತ್ತಿದೆ?
ನನಗೆ ಆ ಮರದಲ್ಲಿರುವ ಪಕ್ಷಿ ಮತ್ತು ಅದರ ಛಾಯೆ ಕಾಣಿಸುತ್ತಿದೆ ಗುರುಜಿ.
ಸರಿ, ಹೊರಡು. ದುಶ್ಯಾಸನ, ಬಾ. ನಿನಗೇನು ಕಾಣಿಸುತ್ತಿದೆ ಆ ಗಿಡದಲ್ಲಿ?
ನನಗೆ ಆ ಗಿಡದಲ್ಲಿರುವ ಛಾಯೆ, ಆ ಪಕ್ಷಿಯ ಛಾಯೆ ಕಾಣಿಸುತ್ತದೆ.
ಸರಿ, ಹೊರಡು. ಅರ್ಜುನ, ಬಾ. ಆ ದೂರದಲ್ಲಿರುವ ಗಿಡದಲ್ಲಿ ನಿನಗೇನು ಕಾಣಿಸುತ್ತಿದೆ?
ಮಗುವೆ?
ಆ ಮರದಲ್ಲಿರುವ ಪಕ್ಷಿಯ ಕಣ್ಣು ಮಾತ್ರ ಕಾಣಿಸುತ್ತಿದೆ.
ಸರಿಯಾಗಿ ನೋಡು, ಅದನ್ನು ಬಿಟ್ಟು ಬೇರೇನು ಕಾಣಿಸುತ್ತಿಲ್ಲವೇ?
ಇಲ್ಲ ಗುರುಜಿ, ಆ ಮರದಲ್ಲಿ ಕುಳಿತಿರುವ ಹಕ್ಕಿಯ ಕಣ್ಣು ಮಾತ್ರ ಕಾಣಿಸುತ್ತಿದೆ.
ಹಾಗಾದರೆ ಬಾಣ ಬಿಡು. ಈ ಕಥೆಯಿಂದ ನಮಗೇನು ಅರ್ಥವಾಗುತ್ತೆಂದರೆ, ನಮ್ಮ ದೃಷ್ಟಿ ನೇರವಾಗಿ ನಮ್ಮ ಗುರಿ ಹಾಗೂ ಅಭ್ಯಾಸದ ಮೇಲೆ ಮಾತ್ರ ಇರಬೇಕು. ನಮ್ಮ ಮನಸ್ಸನ್ನು ಚಂಚಲ ಮಾಡಿಕೊಳ್ಳದೆ ನಮ್ಮ ಗುರಿಯ ಕಡೆ ಹಾಗೂ ನಮ್ಮ ಸಾಧನೆ ಕಡೆ ದೃಷ್ಟಿ ಇಟ್ಟು ನೇರವಾಗಿರಬೇಕು.
ಮತ್ತ ಡ್ಯಾನ್ಸ್ ಆಯ್ತು, ಪೌಷ್ಟಿಕತೆಯ ಒಂದು ಸಂಭವ ಸಂಭಾಷಣೆ ಆಯ್ತು, ಮತ್ತೆ ಕೆಲವೊಂದು ಮಹಾಭಾರತ ನಾಟಕವನ್ನ ಮಾಡಿದ್ರು. ಈಗ ಸೈನ್ಸ್ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ amazing water experiments, amazing water experiments ಕೆಲವೊಂದು ನೀರಿಗೆ ಸಂಬಂಧಪಟ್ಟಂತ ಒಂದು ಪ್ರಯೋಗಗಳನ್ನ ಮಾಡ್ತೀನಿ. ಇದನ್ನ ಎಲ್ಲರೂ ನೋಡ್ಬೇಕು. ಖಾಲಿ ಐತಿಲ್ಲ, ಈ ಖಾಲಿ ಗ್ಲಾಸ್ ಅನ್ನ ಇಲ್ಲಿ ಇಟ್ಟಿನಿ. ಇದೇನಿದು? ಇಲ್ಲೇ ಈ ರೀತಿ ಅರ್ಧ ಇಟ್ಟು ಕಾಯಿನ್ಸ್ ಗಳನ್ನ ಇಡ್ತೀನಿ. ಇಲ್ಲಿ ಸೈಡ್ ಇಟ್ರೆ ಏನಾಗತ್ತಿದು? ಬೀಳ್ತೈತೆ ಬಿಡಲ್ಲ? ಬೀಳ್ತೈತಿಲ್ಲ ಈ ರೀತಿ. ಈಗ ಈ ಗ್ಲಾಸ್ ನಲ್ಲಿ ಏನ್ ಮಾಡೋಣ ಅಂದ್ರೆ ನೀರ್ ತುಂಬೋಣ. ನಾರ್ಮಲ್ ವಾಟರ್, ಕೋಲ್ಡ್ ಅಲ್ಲ ಮತ್ತ ಇದು ಹಾಟ್ ಅಲ್ಲ, ನಾರ್ಮಲ್ ವಾಟರ್ ಅನ್ನ, ನಾರ್ಮಲ್ ನೀರನ್ನ ಹಾಕೋಣ ಈ ರೀತಿ. ಈಗ ನೀರ್ ಹಾಕಿದ್ನಿ, ಇದನ್ನ ಇದ್ರ ಮೇಲೆ ಇಡೋಣ. ಆಗಲೇ ಯಾವ ರೀತಿ ಇಟ್ಟಿದ್ನಲ್ಲ ಅದೇ ರೀತಿ ಇಡ್ತೀನಿ ನಾನು. ಈಗ ಮತ್ತೆ ಕಾಯಿನ್ಸ್ ಅನ್ನ ಇಡ್ತೀನಿ ಇದ್ರ ಮೇಲೆ. ಇದು ಎರಡನೇ ಕಾಯಿನ್. ಪ್ರಯೋಗ, ಇದೊಂದು ಖಾಲಿ ಬಾಟಲ್ ಐತಿ, ನೀರಿಲ್ಲ ಇದ್ರಾಗ. ಇದಕ್ಕೆ ಏನ್ ಹಚ್ಚಿ ನಾನೀಗ? ಪುಗ್ಗ ಅಥವಾ ಬಲೂನ್. ಇದರಲ್ಲಿ ನಾರ್ಮಲ್ ವಾಟರ್ ಐತಿ, ಕೋಲ್ಡ್ ಇಲ್ಲ ನೀರು. ಇದು ಹಾಟ್ ವಾಟರ್, ಹಾಟ್ ವಾಟರ್. ಈಗ ಇಲ್ಲಿ ನೋಡ್ರಿ, ಇಲ್ಲಿ ನಾರ್ಮಲ್ ವಾಟರ್ ನಾರ್ಮಲ್ ವಾಟರ್ದಲ್ಲಿ ಹಾಕಿದ್ಮೇಲೆ ಬಲೂನ ಇಷ್ಟೇ ಬೀಳ್ತೈತಿ.
ಹಾಟ್ ವಾಟರ್ದಲ್ಲಿ ಹಾಕಿದ ಮೇಲೆ ಬಲೂನ್ ನೋಡ್ರಿ, ಉಬ್ತಿಲ್ಲ. ನಾರ್ಮಲ್ ವಾಟರ್ದಲ್ಲಿ ಹಾಕಿದ ಮೇಲೆ ಏನಾಗತ್ತ? ಏನಾಗತ್ತ? ಬೆಂಡ್ ಆಗತ್ತ. ಹಾಟ್ ವಾಟರ್ದಲ್ಲಿ ಹಾಕಿದ ಮೇಲೆ ಬಲೂನ್ ಏನಾಗತ್ತ? ಇದು ಮೂರನೇ ಪ್ರಯೋಗ. ಮೇಣದ ಬತ್ತಿ ಅಥವಾ ಕ್ಯಾಂಡಲ್ ಅಂತೀವಿ. ನಾ ಇದು ಬೆಂಕಿಯನ್ನು ಹಚ್ಚಿದ್ದೀನಿ ಈಗ. ಈಗ ಈ ಬಲೂನ್ ಉಬ್ಬಿಸಿದಂತ ಬಲೂನ್ದಲ್ಲಿ ಏನೂ ಇಲ್ಲ, ಖಾಲಿ ಇದೆ. ಈ ಬಲೂನನ್ನ ಹಿಡಿದ್ರ ಒಡಿತಿತ್ತಿಲ್ಲ, ಒಡಿ ಒಡಿತಿತ್ತೋ ಇಲ್ಲ ನೋಡ್ರಿ. ಹಾ, ಈಗ ಮೇಡಮ್ ಅವ್ರು ಹಿಡಿತಾರೋ, ಒಡಿತು, ಹೌದಿಲ್ಲ? ಇನ್ನ ಈ ಬಲೂನ್ದಲ್ಲಿ ನಾವೀಗ ಏನ್ ಹಾಕಿದೀವಿ? ನೀರ್ ಹಾಕಿದೀವಿ. ಈ ನೀರು ಹಾಕಿದ ಬಲೂನಿನನ್ನ ಈ ಕ್ಯಾಂಡಲ್ ಹತ್ರ ಹಿಡಿಯೋಣ. ಆಗಲೇ ಬಡೀತು. ಈ ನೀರು ಹಾಕಿದ ಬಲೂನನ್ನ ಹಿಡಿದ್ರ ಬಲೂನ ಒಡೆಯೋದಿಲ್ಲ. ಇದನ್ನು ಕೂಡ ಈ ಮನೆಯಲ್ಲಿ ಮಾಡಿ ನೋಡ್ಬೋದು. ಹಿಂಗ್ ಹಿಡಿದ್ರೆ ಎಷ್ಟೊತ್ತು ಹಿಡಿದ್ರು ಒಡಿದಿಲ್ಲ ಅದು. ನಾಲ್ಕನೇ ಪ್ರಯೋಗ. ಇಲ್ಲಿ ಏನೈತಿ? ಇಲ್ಲಿ ಬಲೂನ್ಸ್ ಅದಾವಿಲ್ಲ. ಬಲೂನ್ಸ್ಗೆ ಇದು ಮೋಸಂಬಿ ಹಣ್ಣಿನ ಸಿಪ್ಪಿಯನ್ನ ಆ ರಸವನ್ನ ದೂರಿಂದ ಸಿಡಿಸಿದ ಮೇಲೆ ನೋಡ್ರಿ ಏನಾಗತ್ತೆ ನೋಡ್ರಿ. ಅದು ಒಡಿತದ ಒಡಿದಿಲ್ಲ ನೋಡ್ರಿ, ಅದು ಒಡಿತೈತಿ. ಇದ್ರಾಗ ಸಿ ವಿಟಮಿನ್ ಇರತ್ತಲ್ಲ, ಒಡಿದಿಲ್ಲ.
ಹ್ಮ್.
ಇಲ್ಲಿ ನೋಡ್ರಿ, ಮತ್ತೆ ನಾ ಕೈ ಟಚ್ ಮಾಡಿಲ್ಲ, ಇದ್ರ ರಸ ಅದಕ್ಕೆ ಬೀಳತೈತಿ. ಇಲ್ಲಿ ನೋಡ್ರಿ, ಹಿಡ್ಕೊ ಮೇಡಮ್ ಅವ್ರ ಶಕ್ತಿ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಹರ ಇಲ್ಲಿ ನೋಡ್ರಿ. ಇದನ್ ಮನ್ಯಾಗ ನೀವು ಪ್ರಯೋಗ ಮಾಡಿ ನೋಡ್ರಿ, ಮಾಡ್ತೀರಲ್ಲ? ಇಲ್ಲ ಅಂದ್ರೆ ಗ್ಲಾಸ್ ಅಲ್ಲಿ ಏನೈತಿ? ನೀರ್ ಹಾಕಿದೀನಿ, ನಾರ್ಮಲ್ ವಾಟರ್ ಹಾಕಿದೀನಿ. ಇದು ಎಕಡೆ ಐತಿ ಗುರ್ತು? ಬಾಣದ ಗುರ್ತು ಎಕಡೆ ಐತಿ? ಅದು ಇಲ್ಲಿ ನೀರಿನ ಹತ್ರ ಗ್ಲಾಸ್ ಹತ್ರ ನಿಂತು ನೋಡಿದಾಗ ಉಲ್ಟಾ ಕಾಣಿಸ್ತತಿ. ಎಲ್ಲಾರು ಒಬ್ಬೊಬ್ಬರಾಗಿ ನೋಡ್ಕೋತ ಹೋಗ್ರಿ, ನೋಡ್ಕೋತ ಈ ಕಡೆ ಹೋಗ್ರಿ ಒಬ್ಬೊಬ್ಬರಾಗಿ. ಆಮೇಲೆ ಹೇಳಾರಂತ ನಮ್ಗೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನಿಮಗ ಈ ಸೈಡ್ ಉಲ್ಟಾ ಕಾಣಿಸುತ್ತ ನೋಡ್ರಿ, ಒಬ್ಬೊಬ್ಬರ ನೋಡ್ರಿ, ಯಾಕಡೆ ಕಾಣಿಸ್ತೈತಿ?
ಅಂದೈತೆ ನಮ್ಮೂರ ಶಾಲೆ.